ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬೇಸಿಗೆನಲ್ಲಿ ನೀವು ಯಾವ್ಯಾವ ಹೂವಿನ ಬೀಜಗಳನ್ನು ಹಾಕ್ಬೋದು ಅಥವಾ ನೀವು ಗಿಡಗಳನ್ನು ತರ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸ್ವಲ್ಪ ಒಂದು ಐದಾರು ಹೂವಿನ ಗಿಡಗಳ ಹೆಸರು ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕೆಲವೊಂದು ಮಾಹಿತಿ ಕೂಡ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನೋಡಿ, ಮೊದಲನೇದಾಗಿ ಇದು ಇದು ಕೊರಿಯಾಪ್ಸಿಸ್ ಜಾತಿಗೆ ಸೇರಿರುವಂಥದ್ದು. ಇದು ಯೆಲ್ಲೋ ಕಲರ್ ಮತ್ತು ಇನ್ನೊಂದು ನಡುವೆ ಶೇಡ್ ಬರುವಂಥ ಹೂವಿದೆ, ಅದೂ ಬರುತ್ತೆ. ಇದರ ಬೀಜ ಇದ್ದರೆ ನೀವು ಈಗಲೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಗಿಡ ಸಿಕ್ಕರೆ ಗಿಡ ತೊಗೊಂಡು ಬಂದು ನೀವು ಗಿಡನ ಹಚ್ಕೊಂಡ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಯೆಲ್ಲೋ ಕಲರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹೂವು ಮಾತ್ರ. ಇನ್ನು ಎರಡನೇದಾಗಿ ಈ ವಿಂಕಾ ಫ್ಲವರು. ವಿಂಕಾ ಫ್ಲವರಲ್ಲಿ ಡ್ವಾರ್ಫ್ ವೆರೈಟಿ ಬರುತ್ತೆ. ಇದು ಜವಾರಿ ಗಿಡ ಇದು. ಇದರಲ್ಲಿ ವೈಟು ಕೂಡ ಇದೆ ನೋಡಿ. ನಾವು ಹೈಬ್ರಿಡಲ್ಲಿ ತೊಗೊಂಡು ಬಂದರೆ ಸಾಕಷ್ಟು ಕಲರಲ್ಲಿ ಹೂಗಳು ಬರುತ್ತೆ. ನೀವು ಅದನ್ನು ಕೂಡ ತೊಗೊಂಡು ಬಂದು ಹಚ್ಬೋದು. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ನೋಡಿ. ಈಗ ಎಷ್ಟು ಹೂವು ಇದೆ ಅಂತ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇದು ಬೀಜದಿಂದನೂ ಬರುತ್ತೆ, ಸಸಿಯಿಂದನೂ ಬರುತ್ತೆ, ಕಟ್ಟಿಂಗಿಂದನೂ ಬರುತ್ತೆ ಇದು. ನೋಡಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೀವು ಅದನ್ನು ಹಚ್ಕೊಳ್ಳಿ. ಹೂ ಮಾತ್ರ ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಈ ಚೆಂಡು ಹೂವು. ಚೆಂಡು ಹೂವು ಇದು ಕೂಡ ಅಷ್ಟೇ, ಇದು ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಆ್ಯನ್ಯುವಲ್ ಹೂವು ಅಂತಲೇ ಹೇಳ್ಬೋದು. ವರ್ಷ ಪೂರ್ತಿ ಬಿಡುವಂಥ ಹೂವಿದು ಚೆಂಡು ಹೂವು. ಇದನ್ನು ಸಾಕಷ್ಟು ರೀತಿಯಲ್ಲಿ ಹೆಸರು ಇದೆ ಇದರಲ್ಲಿ. ನಾವು ಇದಕ್ಕೆ ವರ್ಷ ಪೂರ್ತಿ ಬರುವಂಥ ಚೆಂಡು ಹೂವು ಅಂತ ಹೇಳ್ತೇವೆ. ಇದನ್ನು ಕೂಡ ನೀವು ಬೀಜ ಹಾಕ್ಕೊಂಡು ನೀವು ಬೆಳೆಸ್ಕೋಬೋದು, ಇಲ್ಲಾಂದರೆ ಕಟ್ಟಿಂಗಿಂದನೂ ಬರುತ್ತೆ ಈ ಒಂದು ಚೆಂಡು ಹೂವು. ಇದನ್ನು ಕೂಡ ನೀವು ಬೆಳೆಸ್ಕೋಬೋದು. ಸಸಿ ಕೂಡ ತೊಗೊಂಡು ಬಂದು ನೀವು ಹಚ್ಕೋಬೋದು. ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು ಒಂದು ಸಾರಿ ಹಚ್ಕೊಂಡ್ರೆ ಸಾಕು, ವರ್ಷ ಪೂರ್ತಿ ಬರುತ್ತೆ. ಬೀಜ ಕೂಡ ಅಷ್ಟೇ ತುಂಬ ಇರುತ್ತೆ. ಇನ್ನು ನೆಕ್ಸ್ಟು ಹೇಳೋದಾದರೆ ಈ ಒಂದು ಶಂಖಪುಷ್ಪ ಹೂವು. ಇದನ್ನು ಬಟರ್ಫ್ಲೈ ಬ್ಲೂ ಪೀ ಫ್ಲವರ್ ಅಂತಲೂ ಕರೀತಾರೆ, ಬಟರ್ಫ್ಲೈ ಅಂತಲೂ ಕರೀತಾರೆ. ಇದ್ರದ್ದು ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತಾರೆ ಈ ಬೇಸಿಗೆನಲ್ಲಿ, ಅಥವಾ ಕೆಲವೊಂದು ರೆಸಿಪೀಸ್ ಎಲ್ಲ ಮಾಡ್ತಾರೆ. ಇದನ್ನು ಕೂಡ ನಾವು ಹಚ್ಕೋಬೋದು. ಇದು ಸೀಡ್ಸಿಂದನೂ ಬರುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಇದನ್ನು ಸಸಿ ಕೂಡ ತೊಗೊಂಡು ಬಂದು ನೀವು ಹಚ್ಬೋದು. ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಫ್ಲವರ್ ಬರುತ್ತೆ ಇದು. ಬಳ್ಳಿ ಥರ ಹಬ್ಬುವಂಥದ್ದು. ನಾನೇನು ಮಾಡಿದ್ದೀನಿ, ಕಟ್ ಮಾಡ್ತಾ ಇರ್ತೀನಿ, ಬಳ್ಳಿ ಥರ ಹಬ್ಸಲ್ಲ ಇದನ್ನು, ಹಾಗೆ ಬಿಟ್ಟಿದ್ದೀನಿ ಇದನ್ನು. ಇದನ್ನು ಕೂಡ ನೀವು ತೊಗೊಂಡು ಬಂದು ಹಚ್ಕೋಬೋದು. ಇದರಲ್ಲಿ ನನ್ನ ಹತ್ರ ಮೂರು ವೆರೈಟಿ ಇದೆ. ಇದು ಡಬಲ್ ಪೆಟಲ್ ಇದೆ, ಸಿಂಗಲ್ ಪೆಟಲ್ ಇದೆ, ವೈಟ್ ಸಿಂಗಲ್ ಪೆಟಲ್ ಇದೆ, ಆಮೇಲೆ ಪರ್ಪಲ್ ಕಲರ್ ಒಂದಿದೆ. ತುಂಬ ಚೆನ್ನಾಗಿ ಹೂಗಳೆಲ್ಲ ಆಗುತ್ತೆ.
ಇದ್ರ ಬೇರನ್ನು ಯೂಸ್ ಮಾಡ್ತಾರೆ ಆಯುರ್ವೇದಿಕ್ಕಲ್ಲಿ, ತುಂಬ ಚೆನ್ನಾಗಿ ಹೆಲ್ದಿ ಅಂತಲೇ ಹೇಳ್ಬೋದು ಈ ಗಿಡ. ಯಾಕಂದರೆ ಬೇರಿಂದ ಹಿಡಿದು ಹೂವಿನ ತನಕ ನಾವು ಎಲ್ಲನೂ ಯೂಸ್ ಮಾಡ್ಕೋಬೋದು ಹೆಲ್ತ್ಗೋಸ್ಕರ. ಇದನ್ನು ಕೂಡ ನೀವು ಬೇಸಿಗೆನಲ್ಲಿ ಹಾಕ್ಕೋಬಹುದು. ಇದ್ರ ಸೀಡ್ಸ್ ನನ್ನ ಹತ್ರ ಇದೆ, ಯಾರಿಗಾದ್ರೂ ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನೊಂದು ನಂಬರ್ ಹಾಕ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನಂಬರ್ ಇರುತ್ತೆ, ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಯಾವ ಸೀಡ್ಸ್ ಬೇಕಲ್ಲ ಅದನ್ನೆಲ್ಲ ಕಳಿಸ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸೀಡ್ಸನ್ನು ಸೇಲ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸಸಿಗಳನ್ನು ಕೂಡ ನನ್ನ ಹತ್ರ ಯಾವುದಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಇದನ್ನು ಕೂಡ ನೀವು ಬೇಸಿಗೆನಲ್ಲಿ ಹಾಕೋಬಹುದು. ಇನ್ನು ನೆಕ್ಸ್ಟ್ ಅಂದರೆ ದಾಸವಾಳ. ದಾಸವಾಳ ಕೂಡ ಅಷ್ಟೇ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದರಲ್ಲಿ ಸಾಕಷ್ಟು ವೆರೈಟಿಗಳಿದೆ. ನೋಡಿ, ನನ್ನ ಹತ್ರ ಒಂದು ಏಳೆಂಟು ಹೂವಿನ ಗಿಡಗಳಿದೆ ಕಲರಲ್ಲಿ. ತುಂಬ ಚೆನ್ನಾಗಿ ಹೂಗಳಾಗುತ್ತೆ. ಈಗ ನೀವು ಸಸಿ ತೊಗೊಂಡು ಬಂದು ಹಚ್ಕೋಬೋದು, ಇಲ್ಲ ಕಟಿಂಗ್ ಕೂಡ ಈಗ ಜನವರಿನಲ್ಲಿ ನೀವು ಹಚ್ಕೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ನೆಕ್ಸ್ಟ್ ಅಂದರೆ ಈ ಅಡೆನಿಯಮ್ ಗಿಡ. ಅಡೇನಿಯಮ್ ಗಿಡ ಏನಂದರೆ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಈ ಬೇಸಿಗೆನಲ್ಲಿ. ನೀವು ಇದು ಒಂದು ಸಸಿ ತೊಗೊಂಡು ಬಂದು ಕೂಡ ನೀವು ಹಚ್ಕೋಬೋದು, ಅಥವಾ ಬೀಜದಿಂದನೂ ಕೂಡ ಹುಟ್ಟುತ್ತೆ ಇದು. ಬಟ್ ಕಟಿಂಗಿಂದ ಹಚ್ಚಿದ್ರೆ ಏನಾಗುತ್ತೆ, ಈ ರೀತಿಯಾದಂತಹ ಬಡ್ಡಿ ಬರಲ್ಲ. ಇದು ಆ್ಯಕ್ಚುಲಿ ಇದು ಶೋ ಕಾಣೋದೇ ಇದರಿಂದ. ಹಾಗಾಗಿ ಕಟ್ಟಿಂಗಿಂದ ಹಚ್ಚಿದ್ರೆ ನಿಮಗೆ ಸೀಡ್ಸ್ ಸಿಗುತ್ತೆ, ಅದರಿಂದ ನೀವು ಗಿಡಗಳನ್ನು ಮಾಡ್ಕೋಬೋದಷ್ಟೇ. ಇದಕ್ಕೆ ಹೂ ಬೇಕು ಅನ್ನೋದಾದರೆ ನೀವು ಸಣ್ಣ ಗಿಡಗಳನ್ನು ತೊಗೊಂಡು ಬಂದು ಹಚ್ಕೊಂಡ್ರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟು ಈ ಕೆಲೆಂಚಿ ಹೂವು, ಇದು ಜವಾರಿ ಗಿಡ. ನನ್ನ ಹತ್ರ ಒಟ್ಟು ಮೂರು ವೆರೈಟಿನಲ್ಲಿದೆ ಈಗ ಸದ್ಯಕ್ಕೆ, ನಾಲ್ಕು ವೆರೈಟಿನಲ್ಲಿ. ತುಂಬ ಚೆನ್ನಾಗಿ ಹೂಗಳಾಗುತ್ತೆ ಫ್ರೆಂಡ್ಸ್. ಈಗ ನೀವು ಸಸಿ ತೊಗೊಂಡು ಬಂದು ಹಚ್ಚಿದ್ರೆ ಈ ಹೂವು ಏನಂದರೆ ಒಂದು ತಿಂಗಳ ತನಕ ಇರುತ್ತೆ. ಹೂ ಬಾಡು ಹೋದ್ಮೇಲೆ ಇದನ್ನು ನೀವು ಕಟ್ ಮಾಡಿ ತೆಗೆದು ಬಿಡಬೇಕು, ಮತ್ತೆ ಹೂಗಳು ಬರುತ್ತೆ. ಬೇಸಿಗೆ ಮುಗಿಯೋ ತನಕ, ಮೇ ತನಕನೂ ಇದರಲ್ಲಿ ಹೂಗಳು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಸಸಿನ ತೊಗೊಂಡು ಬಂದು ಹಚ್ಕೊಳ್ಳಿ, ಇಲ್ಲಾಂದರೆ ಕಟಿಂಗ್ ಕೂಡ ಬರುತ್ತೆ ಇದ್ರದ್ದು, ಅದನ್ನು ಕೂಡ ನೀವು ಹಚ್ಕೋಬೋದು. ಹಾಗೆ ಇದು ಒಂದು ಕಲರ್ ಇದೆ ನನ್ನ ಹತ್ರ, ಇನ್ನೊಂದು ಡಾರ್ಕ್ ಪಿಂಕಲ್ಲಿದೆ, ಯೆಲ್ಲೋ ಕಲರಲ್ಲಿದೆ. ಇನ್ನು ನೆಕ್ಸ್ಟ್ ಹೇಳೋದಾದರೆ ಈ ಒಂದು ಗಿಲಾಡಿಯಾ ಫ್ಲವರು, ಇದರಲ್ಲಿ ಮೂರ್ನಾಲ್ಕು ವೆರೈಟಿ ಬರುತ್ತೆ, ಕಲರ್ ಬೇರೆ ಬೇರೆ ಇರುತ್ತೆ. ಸದ್ಯಕ್ಕೆ ನನ್ನ ಹತ್ರ ಇದೊಂದು ಕಲರ್ ಇದೆ. ಇದನ್ನು ಕೂಡ ಸೀಡ್ಸಿಂದ ಬೆಳ್ಕೋಬೋದು, ಇಲ್ಲಾಂದರೆ ಸಸಿ ತೊಗೊಂಡು ಬಂದು ನರ್ಸರಿಯಿಂದ ಕೂಡ ನೀವು ಹಚ್ಕೊಳ್ಳಿ. ತುಂಬ ಚೆನ್ನಾಗಿ ಹೂಗಳಾಗುತ್ತೆ ನೋಡಿ ಎಷ್ಟಾಗಿದೆ ಅಂತ. ಆಮೇಲೆ ವರ್ಷ ಪೂರ್ತಿ ಇದರಲ್ಲಿ ಹೂಗಳಿದೆ. ನನ್ನ ಗಾರ್ಡನಲ್ಲಂತೂ ನಾನು ಹಾಕಿದಾಗಿಂದ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದರಲ್ಲಿ. ಇನ್ನು ನೆಕ್ಸ್ಟ್ ಹೇಳೋದಾದರೆ ಈ ಒಂದು ಕಾಸ್ಮೋಸ್ ಹೂವು, ಇದು ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಹೂವು. ನನ್ನ ಹತ್ರ ಆರೆಂಜ್ ಮತ್ತು ಯೆಲ್ಲೋ ಕಲರ್ ಎರಡಿದೆ, ಎರಡರಲ್ಲೂ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಇದು ಕೂಡ ನನ್ನ ಹತ್ರ ಸೀಡ್ಸ್ ಇದೆ, ಯಾರಿಗಾದರೂ ಬೇಕಿದ್ದರೆ ನೀವು ಮೆಸೇಜ್ ಮಾಡಿ.
ತುಂಬ ಚೆನ್ನಾಗಿ ಹೂಗಳಾಗುತ್ತೆ. ಬೇಸಿಗೆನಲ್ಲಂತೂ ಇದು ತುಂಬ ಚೆನ್ನಾಗಿ ಅನಿಸುತ್ತೆ ಹೂವು ನೋಡೋದಕ್ಕೆ. ಇದನ್ನು ಕೂಡ ನೀವು ಈಗ ಸೀಡ್ಸ್ ಹಾಕ್ಕೊಂಡ್ರೆ ನಿಮಗೆ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ನೆಕ್ಸ್ಟು ಈ ಕಣಗ್ಲೆ ಹೂವಿನ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ಅಂತ. ಒಂದೇ ಗಿಡದಲ್ಲಿ ಎಷ್ಟೊಂದು ಹೂವಿದೆ ನೋಡಿ. ಮೇಲೆ ಎಲ್ಲ ಪ್ರತಿಯೊಂದು ಕಡ್ಡಿನಲ್ಲೂ ಹೂಗಳು ಬಂದಿದೆ. ತುಂಬ ಚೆನ್ನಾಗಿ ಹೂಗಳಾಗಿದೆ. ಇಲ್ಲಿ ಒಂದಿದೆ, ಇದು ಪಿಂಕ್ ಕಲರು ಡಬಲ್ ಪೆಟಲು, ತುಂಬ ಚೆನ್ನಾಗಿ ಹೂವಾಗಿದೆ ನೋಡಿ. ಇದರಲ್ಲೂ ಕೂಡ ಒಣಗ್ತಾ ಇರುತ್ತೆ, ಹಾಗೆ ಬರ್ತಾ ಇರುತ್ತೆ ಹೂಗಳು, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ನಾನು ಸಸಿ ತೊಗೊಂಡು ಬಂದು ಹಚ್ಚಿದ್ದು. ಇದು ಕಟ್ಟಿಂಗಿಂದ ಬರುತ್ತೆ, ಸಸಿ ತೊಗೊಂಡು ಬಂದು ಹಚ್ಚಿದ್ರು ತೊಂದರೆ ಇಲ್ಲ ನೋಡಿ. ಕಣಗ್ಲ ಇದು ಒಂದು single petal pink colour dwarf variety ಇದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದನ್ನು ಕೂಡ ಸಸಿ ತೊಗೊಂಡು ಬಂದು ಹಚ್ಬೋದು, ಅಥವಾ ನೀವು ಏನಂದರೆ ಕಟ್ಟಿಂಗಿಂದನೂ ಈಸಿಯಾಗಿ ಗ್ರೋ ಆಗುವಂಥ ಗಿಡ ಇದು. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಪೂಜೆಗೆಲ್ಲ ಹೂವುಗಳು ತುಂಬ ಇರುತ್ತೆ ಇದರಲ್ಲಿ. ನೀವು ಇದನ್ನು ಕೂಡ ತೊಗೊಂಡು ಬಂದು ಹಚ್ಕೋಬೋದು. ಇನ್ನು ನೆಕ್ಸ್ಟು ಈ ನಾಗಚಂಪ ಗಿಡ. ನಾಗಚಂಪ ಗಿಡದಲ್ಲಿ ನೋಡಿ, ಪ್ರತಿ ಒಂದು ವರ್ಷದಲ್ಲಿ ವರ್ಷ ಪೂರ್ತಿ ಇದರಲ್ಲಿ ಹೂಗಳಿರುತ್ತೆ. ಬೇಸಿಗೆ ಅಂತ ಅಲ್ಲ, ಬಟ್ ಬೇಸಿಗೆನಲ್ಲೂ ಇದರಲ್ಲಿ ಹೂಗಳಿರುತ್ತೆ. ನೀವು ಕಟ್ಟಿಂಗಿಂದನೂ ಹಚ್ಬೋದು, ಆಮೇಲೆ ಇದನ್ನು ಸಸಿ ಕೂಡ ತೊಗೊಂಡು ಬಂದು ಕೂಡ ಹಚ್ಬೋದು. ಆದರೆ ಹೂಗಳು ಮಾತ್ರ ಯಾವಾಗಲೂ ಇರುತ್ತೆ ಫ್ರೆಂಡ್ಸ್. ಇದು ಎನ್ಯುವಲ್ ಫ್ಲವರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹೂಗಳಾಗುತ್ತೆ. ನಾನು ಹೇಳಿರುವಂಥ ಹೂವಿನ ಗಿಡದ ಹೆಸರುಗಳು, ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.